ಆಶಯ ಪ್ರೀತಿ ಪ್ರತಿ ಪದ ಶುಭಾಶಯ.
ಈ ಮನೆಯ ದಟ್ಟ ದರಿದ್ರವಸ್ಥೆಯನ್ನು ನೋಡಿ ಸಂತೋಷ ಪಡು, ಸಂತೋಷ ಪಡು ದೇವ, ಸಂತೋಷ ಪಡು.
ನಮ್ಮ ಹಣೆ ಬರಹ ಸರಿ ಇಲ್ಲದೆ ಇರುವಾಗ ಮೂಕನಾಗಿ ನಿಂತಿರೋ ದೇವರನ್ನ ಯಾಕೆ ನಿಂದಿಸ್ತೀರ? ಅವನೇನ್ ತಪ್ಪು ಮಾಡಿದ್ದಾನೆ ಹೇಳಿ?
ಆ ಕಲ್ಲಾಗಿ ನಿಂತಿರುವ ದೇವರನ್ನ ನಿಂದಿಸಲೇಬೇಕು ಶಾರದಾ, ನಿಂದಿಸಲೇಬೇಕು. ಒಂದು ಕಾಲದಲ್ಲಿ ಈ ಮನೆಯಲ್ಲಿ ಸಿರಿ ಸಂಪತ್ತುಗಳೇ ತೊಟ್ಟಿಲಾಗಿ, ನಗೆ ನೆಮ್ಮದಿಗಳೇ ಕಂದಮ್ಮನಾಗಿ, ಸಂತೋಷ ಸಮೃದ್ಧಿಯೇ ತಾಯಾಗಿ ಜೋಗುಳವಾಡುತ್ತಿದ್ದ ಈ ಮನೆಯಲ್ಲಿ ಇಂದು ಇಂದು ಬಿರುಗಾಳಿಗೆ ಸಿಕ್ಕ ತರಗೆಲೆಗಳಂತೆ ಇಡೀ ಹಳ್ಳಿಯೇ ದಟ್ಟ ದರಿದ್ರವಾಗಿ ಕ್ಷಾಮದ ಭೀಕರತೆಯನ್ನು ಎದುರಿಸಲಾರದೆ ತತ್ತರಿಸಿ ಹೋಗಿದೆ ಶಾರದಾ, ತತ್ತರಿಸಿ ಹೋಗಿದೆ. ಹಸಿವು ಹಸಿವು ಎಂದು ತೃಣ ತೃಣವಾಗಿ ಕಿತ್ತು ತಿನ್ನುತ್ತಿರುವಾಗ ಆ ದೇವರನ್ನ ನಿಂದಿಸ್ತೇನೆ. ಮತ್ಯಾರನ್ನ ನಿಂದಿಸ್ಲಿ ಶಾರದಾ, ಮತ್ಯಾರನ್ನ ನಿಂದಿಸ್ಲಿ?
ಅಪ್ಪ ನೋಡಿ, ಕಷ್ಟ ಮನುಷ್ಯರಿಗೆ ಬರ್ದೆ ಮರಕ್ ಬರುತ್ತೇನಪ್ಪ? ನಮಗ್ ಬಂದ್ ಕಷ್ಟನ ನಾವೇ ಅನುಭವಿಸ್ಬೇಕು. ಅದನ್ ಬಿಟ್ಟು ದೇವ್ರನ್ನ ಯಾಕಪ್ಪ ನಿಂದಿಸ್ತೀರಾ? ಹಂಬ್ಲಿನೋ ತುಂಬೆ ಸೊಪ್ಪು ನಾವೆಲ್ಲರೂ ಹಂಚ್ಕೊಂಡು ತಿನ್ನೋಣ. ದಯವಿಟ್ಟು ಆ ದೇವ್ರನ್ನ ಬೈಯಕ್ ಹೋಗ್ಬೇಡಿ ಅಪ್ಪ.
ಇವತ್ತು ಅನ್ನ ಇಲ್ಲ, ಗಂಜಿದೆ.
ನೋಡಲಾರೆ ನನ್ನ ಎದುರಲ್ಲೇ ನನ್ನ ಮಕ್ಕಳು ಹಸಿವು ಹಸಿವು ಎಂದು ನರಳಿ ನರಳಿ ನೋಡೋದಕ್ಕಿಂತ ನನಗೆ ಸಾವಾದ್ರೂ ಬರ್ಬಾರ್ದಾಗಿತ್ತಪ್ಪ.
ಸಾವಿರ ಕಷ್ಟಗಳು ಬಂದ್ರು ಅದನ್ನ ಎದುರಿಸೋದು ಧೈರ್ಯ ನಿಮ್ಗಿರ್ಬೇಕು. ನೀವೇ ಹೀಗಾಗ್ಬಿಟ್ರೆ ನಮ್ ಕತೆ ಎಲ್ಲ ಏನಾಗ್ಬೇಕು ಹೇಳಿ? ಸಮಾಧಾನ ಮಾಡ್ಕೊಳ್ಳಿ.
ರಾಮಣ್ಣ, ರಾಜ ರಾಮಣ್ಣ, ಇದ್ದೇನೆ ಮನೇಲಿ.
ಓ ಸಾಹುಕಾರ ಬಸಪ್ಪನ, ಬನ್ನಿ ದಯಮಾಡಿ. ನಿಮ್ಮ ಪಾದಯಾತ್ರೆಯಿಂದ ನಮ್ಮ ಮನೆ ಪಾವನವಾಯಿತು. ಭಗವಂತ ಬಂದಂಗೆ ಬನ್ನಿ ಬನ್ನಿ ದಯಮಾಡಿ. ಏನ್ ಕಳ್ಸಿದ್ರೆ ನಾನೇ ಬರ್ತಿದ್ನಲ್ಲ ಸ್ವಾಮಿ.
ನೀವು ಬಂದ್ರೇನು ನಾವು ಬಂದ್ರೇನು, ನಮ್ ಕೆಲಸ ಇರೋದ್ರಿಂದ ನಾವೇ ಬರ್ಬೇಕಾಯ್ತು.
ನಿಜ ಸ್ವಾಮಿ, ನೀವು ತುಂಬಾ ಸಂತೋಷ ಸ್ವಾಮಿ. ತಮ್ಮಂತರು ನಮ್ಮಂತರು ಬಡವರ ಮನೆಗೆ ಬಂದದ್ದು ತುಂಬಾ ಭಾಗ್ಯ ಸ್ವಾಮಿ.
ಅಲ್ಲ ರಾಮಣ್ಣ, ನಿಂತ ಹೆಡ್ತಿ ತಮ್ಮ ಸಂತೋಷ ಓದಿಸೋ ಖರ್ಚಿಗೆ ಅಂತ ನಮ್ಮ ಹತ್ರ 2 ಲಕ್ಷ ದುಡ್ಡು ತಗೊಂಡೆ. ನಿನ್ನ ಹೆಡ್ತಿ ತಮ್ಮ ಸಂತೋಷ ಮದುವೆಗೆ ಅಂತ 5 ಲಕ್ಷ ದುಡ್ಡು ತಗೊಂಡೆ. ಅದು ಬಡ್ಡಿ ಅಸಲು ಎಲ್ಲ ಸೇರಿ ನಮ್ಮ ಕೆಲವರು ಮ್ಯಾಗದಷ್ಟು ಬೆಳೆದ್ಬಿಟ್ಟದೆ. ಅದನ್ನ ತೀರಿಸ್ಬೇಕು ಅನ್ನೋ ಜ್ಞಾನ ಬೇಡವೇನೆಯ? ಅದು ಅಲ್ಲದೆ ಈ ವರ್ಷ ಹಾಕಿದ ಬೆಳೆ ಎಲ್ಲ ಮಳೆಯಿಂದ ಸಿಕ್ಕಾಪಟ್ಟೆ ಲಾಸ್ ಆಗ್ಬಿಟ್ಟಿ. ಅದೇನೋ ನನ್ನ ಮಗ ಬೇರೆ ಲಕ್ಷಾಂತರ ರೂಪಾಯಿ ಬಿಸಿನೆಸ್ ಮಾಡಕ್ಕೆ ಅಂತ ಹೋದ, ಅದ್ರಲ್ಲೂ ಲಾಸ್ ಆಗ್ಬಿಟ್ಟಿವಿ. ಹಂಗಾಗಿ ನಮ್ಗೆ ಹಣದ ಅವಶ್ಯಕತೆ ಐತಪ್ಪ. ಹಂಗಾಗಿ ನಮ್ಮ ಅಸಲು ಬಡ್ಡಿ ಎಲ್ಲನೂ ಚುಕ್ತ ಮಾಡ್ಬಿಡಪ್ಪ.
ಬಸಪ್ಪರೇ, ನೀವ್ ಹೇಳ್ತಾ ಇರೋ ಮಾತು ನೀರಿನ ಗಂಟ್ಲಿಗೆ ಕರುಪ್ ತುರುಕ್ತಂಗಾಗಿದೆ ಬಸಪ್ಪರೇ, ಕರುಪ್ ತುರುಕ್ತಂಗಾಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಒಂದು ತುತ್ತು ಕೂಳುಗೂ ಶ್ರಮ ಪಡ್ತಾ ಇರ್ಬೇಕಾದ್ರೆ ಅಷ್ಟೊಂದು ಹಣನ ಎಲ್ಲಿಂದ ತರ್ಲಿ ಸ್ವಾಮಿ?
ಸ್ವಾಮಿ ರಾಮಣ್ಣವ್ರೆ, ನಾವು ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿಲ್ಲ, ಕೊಟ್ಟಿರೋ ಸಾಲ ವಾಪಸ್ ಕೊಡಿ ಅಂತ ಕೇಳೋದಕ್ಕೆ ಬಂದಿದ್ದೀವಿ.
ನೋಡಿ, ಇದ್ದಕ್ಕಿದ್ದಾಗೆ ಬಂದು ಸಾಲ ಕೊಡಿ ಅಂತ ಕೇಳಿದ್ರೆ ನಾವು ತಾನೇ ಎಲ್ಲಿಂದ ಕೊಡೋದಕ್ಕಾಗುತ್ತೆ? ದಯವಿಟ್ಟು ಒಂದೆರಡು ತಿಂಗಳು ಕಾಲಾವಕಾಶ ಕೊಡಿ. ಇನ್ನೊಬ್ಬರ ಮನೆ ಕೂಲಿನಾದ್ರೂ ಮಾಡಿ ನಿಮ್ಮ ಸಾಲದಿಂದ ನಾವು ಋಣ ಮುಕ್ತರಾಗ್ತೀವಿ, ನಿಮ್ಮ ಮಕ್ಕಳಾಗಿ ಸಾಲ ತೀರಿಸ್ತೀವಿ.
ಅಯ್ಯೋ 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 ಸಾರದಮ್ಮ, ಒಂದು ವರ್ಷ ಕಾಲಾವಕಾಶವ ನಾನಿಲ್ಲಿ ಕೊಟ್ಟೆ ಅಂತ ಇಟ್ಕೋ, ನಾನು ನನ್ನ ಮಕ್ಕಳು ಬೀದಿ ಬೀದಿ ತಕ್ಕ ತಕ್ಕ ಅಮ್ಮ ತಾಯಿ ಅಮ್ಮ ತಾಯಿ ಅನ್ಬೇಕಾಗುತ್ತೆ ಕಣಮ್ಮ.
ಸೌಕರ್ಯ, ನಿಮ್ ಬಾಯಲ್ಲಿ ಇಂಥ ಮಾತ್ ಬರ್ಬಾರ್ದು ಸೌಕರ್ಯ, ಇಂಥ ಮಾತ್ ಬರ್ಬಾರ್ದು. ನಿಮ್ಮ ಹಣಕ್ಕೆ ಏನಾದ್ರೂ ಒಂದು ಏರ್ಪಾಟ್ ಮಾಡ್ತೀನಿ, ಅಲ್ಲಿ ತನಕ ನಂಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಸೌಕರ್ಯ.
ಆಯ್ತು ರಮಣ, ನಿಂತು ನಿಲ್ಲುನಲ್ಲೇ ದೊಡ್ಡ ಅಮೌಂಟ್ ದುಡ್ಡು ಕೊಡು ಅಂದ್ರೆ ನಿನಗೂ ಯಾಕಾಸ. ಈಗ 8 ದಿನ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನಮ್ಮ ಹಣ ಬಡ್ಡಿ ಎಲ್ಲ ಕೊಟ್ಬಿಡಪ್ಪ.
8 ದಿನನಾ ಸೌಕರ್ಯ? ಅಷ್ಟೊಂದು ಹಣನ 8 ದಿನದಲ್ಲಿ ಎಲ್ಲಿಂದ ತರಲಿ ಸೌಕರ್ಯ?
ಎಲ್ಲಿದಾರು ತಗೊಂಡ್ ಬನ್ನಿ, ನಮ್ಗೇನು? ಯಾರ ತಲೆನಾದ್ರೂ ಹೊಡೀರಿ, ಇಲ್ಲ ಯಾರ ತಲೆನಾದ್ರೂ ಹಿಡೀರಿ.
ವಾಟ್ನಲ್ಲಿ ನಮ್ಗೆ 8 ದಿನದೊಳಗೆ ವಾಪಸ್ ಬರ್ಬೇಕಷ್ಟೇ.
ದಯವಿಟ್ಟು ಅಂತ ಅಷ್ಟು ಕಠೋರವಾದ ಮಾತುಗಳನ್ನ ಆಡ್ಬೇಡಿ. ನಿಮಗೆ ಸೆರೆಗೊಟ್ಟಿ ಬೇಡ್ಕೊತೀನಿ, ದಯವಿಟ್ಟು ಸ್ವಲ್ಪ ಕಾಲಾವಕಾಶ ಕೊಡಿ. ನಿಮಗೆ ಕೈ ಮುಗಿತೀನಿ ಸಾವುಕಾರ್ರೆ.
ಅಯ್ಯೋ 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 ಶಾರದಮ್ಮ, ನನ್ ಯಾಕಮ್ಮ ಹಿಂಗ್ ಆಡ್ತಾ ಇದ್ದೆ? ಈಗ ನನ್ ಏನು ನಡೀತಿಲ್ಲ ಕಣಮ್ಮ, ಎಲ್ಲ ನನ್ನ ಮಗ ಅವಿನಾಶ್ಗೆ ವಹಿಸ್ಬಿಟ್ಟಿದ್ದೀನಿ. ನನಗೂ ಅವ್ರ ಮೂರು ಕಾಲ ಕಾಡು ಹೋಗುವಂತದೆ, ಊರು ಬಾ ಅಂತದೆ. ಹಂಗಾಗಿ ನನ್ ದೇವ್ರ ನಡೀತಿಲ್ಲ ಕಣಮ್ಮ, ಈಗ ಎಲ್ಲ ನನ್ನ ಮಗ ಅವಿನಾಶ್ ವಹಿಸ್ಬಿಟ್ಟಿದ್ದೀನಿ.
ನೋಡಿ, ಕೊನೆಯದಾಗಿ ಹೇಳ್ತಾ ಇದೀನಿ, ಏನ್ 8 ದಿವಸದಲ್ಲಿ ನಮ್ಮ ಹಣ ವಾಪಸ್ ಬಂದಿಲ್ಲ ಅಂದ್ರೆ ನೀವು ನಮ್ಗಾದ್ರ ಮಾಡಿರೋ ಮನೆನ ಹರಾಜಾಕ್ಬೇಕಾಗುತ್ತೆ.
ಅಯ್ಯೋ ಅವಿನಾಸು, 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 ಹೋಗ್ಕಳಪ್ಪ, ನಿಂತ್ಕೊಳ್ಳೋ. ಬಸಪ್ಪನವರೇ, ನಿಮ್ ಕಾಲಿಡ್ ಬೇಡ್ಕತ್ತೀನಿ, ನೀ ರಾಜ ರಾಮಣ್ಣನ ಮರ್ಯಾದನ್ನ ಕಳಿಬೇಡಿ ಬಸಪ್ಪನವರೇ, ಕಳಿಬೇಡಿ.
ಅಯ್ಯೋ ಅಯ್ಯೋ ರಾಮಣ್ಣ, ನಾನು ಅಷ್ಟೊಂದು ನಿನ್ಗೆ ಹೇಳ್ತಾ ಬಿಡಿಸಿ ಬಿಡಿಸಿ ನನ್ನ ಮಾತೇ ಕೇಳ್ತಾ ಇಲ್ವಲ್ಲ. ನನ್ನ ದೇವ್ರು ನಡೀತಿಲ್ಲ ಕಣೆ, ಈಗ ಎಲ್ಲ ನನ್ನ ಮಗ ಅವಿನಾಶ್ ವಹಿಸ್ಬಿಟ್ಟಿದ್ದೀನಿ. ಬುಡೆಯ ಕಾಲ,
ಇಲ್ಲ ಬಸಪ್ಪನವರೇ,
ಬುಡೆಯ, ಏ ಬುಡೆಯ ಕಾಲ.
ಇಲ್ಲ ಬಸಪ್ಪ. ಶಾರದಾ, ಶಾರದಾ, ಈ ಮನೆಯ ಅಂತಸ್ತಿನ ವರ್ಚಸ್ಸು ಇಂದು ಬೀದಿ ಪಾಲಾಗ್ತಾ ಇದೆ ಶಾರದಾ, ಬೀದಿ ಪಾಲಾಗ್ತಾ ಇದೆ. ನಮ್ ತಾತ ಮುತ್ತಾತಂದ್ರು ಕಾಪಾಡ್ಕ ಬಂದಿರುವ ಈ ಕುಲ ಗೌರವ ಕೇವಲ ಕೇವಲ ಬಾಮೈದನ ಮದುವೆಯ ಸಾಲಕ್ಕೆ ಬೀದಿ ಪಾಲಾಗ್ತಾ ಇದೆ ಶಾರದಾ, ಬೀದಿ ಪಾಲಾಗ್ತಾ ಇದೆ.
ಸಮಾಧಾನ ಮಾಡ್ಕೊಳ್ಳಿ. ದೇವ್ರು ನಮಗೆ ಯಾವ್ದಾದ್ರು ಒಂದು ದಾರಿ ತೋರಿಸ್ತಾನೆ ಅಂದ್ರೆ ಸಮಾಧಾನ ಮಾಡ್ಕೊಳ್ಳಿ.
ಹೌದಪ್ಪ,
ಅಮ್ಮ ತಗೋಮ್ಮ ಇವತ್ತಿನ ಸಂಪಾದನೆ.
ಸತೀಶ, ಇವತ್ತು ತಂದಿರುವ ಇವತ್ತಿನ ಸಂಪಾದನೆ ಇವತ್ತಿನ ಹೊಟ್ಟೆ ಹಸಿವನ್ನ ತೀರ್ಸುತ್ತಪ್ಪ, ಆದ್ರೆ ನಾಳಿನ ಗೌರವದ ಹಸಿವನ್ನ ತೀರ್ಸ್ಲಾರ್ತಪ್ಪ, ತೀರ್ಸ್ಲಾರ್ತು.
ಅಪ್ಪ ಏನಪ್ಪ ಇದು ಒತ್ತನ್ ರೀತಿ ಮಾತಾಡ್ತಾ ಇದೀಯಾ?
ಹೌದಣ್ಣ, ಈಗ ತಾನೇ ಸಾವುಕಾರ ಬಡ್ಡಿ ಬಸಪ್ಪ ಹಾಗೂ ಅವ್ರ ಮಗ ಅವಿನಾಶ್ ಬಂದಿದ್ರು. ನಾವು ಮಾವನ್ ಮದ್ವೆಗೆ ಅಂತ ಮಾಡಿರೋ ಸಾಲನ ಬಡ್ಡಿ ಅರಸು ಸಮೇತ 8 ದಿವಸದೊಳಗೆ ತೀರಿಸ್ಲಿಲ್ಲ ಅಂದ್ರೆ ಆಧಾರವಾಗಿಟ್ಟಿರೋ ಗದ್ದೆನ ಹರಾಜಾಗ್ತಾರಂತಣ್ಣ, ಹರಾಜಾಗ್ತಾರಂತೆ.
ಹರಾಜ್ ಆಗ್ತಾರಂತ? ಅದೇಗ ಹರಾಜ್ ಆಗ್ತಾರೋ ನಾನು ನೋಡೇ ಬಿಡ್ತೀನಿ.
ಸತೀಶ, ಏನು ಅಂತ ಮಾತಾಡ್ತಾ ಇದೀಯಾ? ನಾವು ಸಾಲ ಮಾಡಿರೋದಕ್ಕೆ ತಾನೇ ಅವ್ರ ಹರಾಜಾಗ್ತಾ ಇರೋದು.
ಅಪ್ಪ, ಹಿಂಗಾದ್ರೆ ನಮ್ ಮುಂದಿನ ಗತಿ ಏನಪ್ಪ?
ಆ ದೇವರೇ ಕಾಪಾಡ್ಬೇಕಪ್ಪ.
ಅಮ್ಮ, ನೀವು ಸಾಲ ಮಾಡಿರೋದು ಮಾವನ್ ಮಧ್ಯೆ ತಾನೆ, ಯಾಕೋಗಿ ಅವ್ರ ಹತ್ರನೇ ಹಣ ಕೇಳ್ಬಾರ್ದಮ್ಮ?
ಇಲ್ಲಮ್ಮ, ಇಲ್ಲ, ಸಾಲ ಮಾಡಿರೋದು ನಾನು. ನನ್ನ ಸಂತೋಷಕ್ಕೋಸ್ಕರ ಮದುವೆ ಮಾಡಿ ಸಾಲ ಮಾಡಿದೆ, ಅದಕ್ಕೋಸ್ಕರ ನಾನೇ ಸಾಲ ತೀರ್ಸ್ಬೇಕಮ್ಮ. ಅವನ್ ಸಾಲ ತೀರ್ಸ್ಬೇಕು ಅಂತ ಯಾವ ಕಾನೂನು ಇಲ್ಲಮ್ಮ, ಯಾವ ಕಾನೂನು ಇಲ್ಲ.
ಕಾನೂನಿಲ್ಲ ನಿಜ ಅಪ್ಪ, ಆದ್ರೆ ಈಗ ಅವ್ರ ಹತ್ರ ಹಣ ಇದೆ, ಏನ್ ತೀರಿಸ್ಲಿ? ನಮ್ ಕೈಲಾದಾಗ ನಾವೇ ಅವ್ರಿಗೆ ಹಣನ ವಾಪಸ್ ಕೊಟ್ರಾಯ್ತು.
ಹೌದು ಅಪ್ಪ,
ಹೇಳಪ್ಪ, ನೀನಾದ್ರೂ ಅಪ್ಪನ್ಗೊಂದ್ ಮಾತು ಹೇಳು.
ಹೌದು ಅಪ್ಪ, ಸಾಲ ಅಂತ ಈಸ್ಕೊಳ್ಳೋಣ, ಮುಂದಿನ ಸರಿ ಬರೋ ಬೆರಳಿ ಬಡ್ಡಿ ಸಮೇತ ವಾಪಸ್ ಕೊಟ್ರೆ ಆಯ್ತು.
ಇಲ್ಲ ಸಂತೋಷ ಸತೀಶ, ಇಲ್ಲ. ಬಡತನ ಬಂದಾಗ ಬಂಧುಗಳ ಹತ್ರ ಕೈ ಚಾಚಿದ್ರೆ ಸಿಗೋದು ಬರೀ ಕೈ ಕಣಪ್ಪ, ಬರೀ ಕೈ. ನಗುವಾಗ ಎಲ್ಲ ಬಂಧು ಬಳಗ ಮಿತ್ರರು ಸ್ನೇಹಿತರು ಎಲ್ಲ ಇರ್ತಾರಪ್ಪ. ಆದ್ರೆ ಅಳುವಾಗ ಯಾರಂದ್ರೆ ಯಾರು ಇಲ್ಲಪ್ಪ, ಯಾರಂದ್ರೆ ಯಾರು ಇಲ್ಲ. ನಮ್ಗೆ ನಾವೇ ಕಣಪ್ಪ, ನಮ್ಗೆ ನಾವೇ.
ಇಲ್ಲ ನೋಡಿ, ಒಂದ್ ರೀತಿ ಹೇಳ್ಬೇಕಂದ್ರೆ ಮಕ್ಳು ಹೇಳೋದ್ರಲ್ಲೂ ಸರಿ. ಈಗ ನಮ್ಮ ಹತ್ರ ಹಣ ಇಲ್ಲ ಸರಿ, ಕೇಳೋಣ, ನಾವು ಮಾಡೋ ಪ್ರಯತ್ನ ಮಾಡೋಣ, ಫಲ ಫಲ ಭಗವಂತನೇ ಬಿಟ್ಟಿದ್ದು.
ಶ್ರುತಿ, ಆಗ್ಲಿ ಶಾರದಾ, ನಾನ್ ಯಾಕೆ ಬೇಡ ಅನ್ಲಿ, ನಿಮ್ಮ ಪ್ರಯತ್ನನ ನೀವು ಮಾಡಿ. ಇದಕ್ಕಂತೂ ಇದ್ರಲ್ಲಿ ನಂಗೆ ನಂಬಿಕೆ ಇಲ್ಲ ಶಾರದಾ, ನಮ್ಗೆ ನಂಬಿಕೆ ಇಲ್ಲ.
ಅಮ್ಮ, ನೀನ್ ನಾಳೆನೇ ಸಂತೋಷ್ ಮಾವನ ಹತ್ರ ಹೋಗಿ ನನ್ನ ಪರಿಸ್ಥಿತಿ ಎಲ್ಲ ವಿವರ ಹೇಳಿ ಮಾವನ ಹತ್ರ ದುಡ್ಡಿಸ್ಕೊಂಡ್ ಬಮ್ಮ.
ಹೋಗ್ತೀನಿ ಹೋಗ್ತೀನಿ. ಆ ನನ್ನ ತವರಿನ ತಮ್ಮನೆ ಮನೆ ಬಾಗಿಲಿದೆ, ನಾನೇ ಭಿಕ್ಷುಕಿಯಾಗಿ ಹೋಗ್ತೀನಿ ಕಣು, ನಾನೇ ಭಿಕ್ಷುಕಿಯಾಗಿ ಹೋಗ್ತೀನಿ.
ಆಗ್ಲಿ.